ಹೇಗಿದ್ದೀರಾ? ಇವತ್ತಿನ ಕಥೆ ನಿಮ್ಗೆ ಕೆಲ ಸಮಯಕ್ಕೆ ತಲೆ ತಿರುಗಿಸುವಂತಾಗಬಹುದು, ಕೇಳಿ. October 2022, ದೇವೇಂದ್ರ ಮತ್ತು ಶಿಖಾ ತಮ್ಮ ಹಾಲಿಡೇಗೆ ಹೊರಟರು. ಬೆಂಗಳೂರಿನಿಂದ ಹೊರಗೆ ಹೋಗಿ ಒಂದು ಹಳ್ಳಿಯ ಹೋಟೆಲ್ ತಲುಪಿದಾಗ ಅದು ಹಳೆಯದಾಗಿದ್ದರೂ ಸ್ವಾಗತ ತುಂಬಾ ಹಾರೈಸಿದಂತೆ ತೋರುತ್ತಿತ್ತು. ಆದರೆ ಆ ಹೋಟೆಲ್ ಮಾಲೀಕನ ನಗು ಸ್ವಲ್ಪ ವಾಂತಿ ಸಿಗ್ತಿದೆಯೆಂದು ಅಂದುಕೊಂಡರು. ಇಲ್ಲಿ ನಾವು ಕಾಣಬಹುದು, ಆದರೆ ಆ ಹೋಟೆಲ್ ಪಕ್ಕದಲ್ಲಿ ಪಾರ್ಕ್ನ್ಯವಾಗಿ ಬಹುದೂರವಾದ ಪ್ರೇತ ಎಂದು ಮಾಲೀಕ ಜೋಕು ಹಾರಿಸಿದ. ಆದರೆ ದೇವೇಂದ್ರ ಮತ್ತು ಶಿಖಾ ನಗುಹೀನವಾಗಿ ಕೇಳಿದ್ದರು. ಆರೋಗ್ಯದ ಸಮಯದಲ್ಲಿ ಮಧ್ಯರಾತ್ರಿ 2 ಗಂಟೆಗೆ ಇಬ್ಬರು ಬೆನ್ನು ತಿರುಗಿಸಿ ಹೋಟೆಲ್ನಿಂದ ಹೊರಟರು. ಅಲ್ಲಿ ಹೊರಗಿನ ನಿಶ್ಶಬ್ದದಲ್ಲಿ, ಕತ್ತಲಲ್ಲಿ ಅಚಾನಕ್ ಅವುಗಳನ್ನು ಕಂಡರು, ಒಂದು ಬಿಳಿ ಉಡುಪಿನಲ್ಲಿದ್ದ ತಲೆಯಿಲ್ಲದ ಪ್ರೇತ. ಅವರು ಹೆದರಿದರೂ ಆ ಪ್ರೇತ ಮಾಯವಾಗುವುದಿಲ್ಲ. ಅದರಲ್ಲಿ ಪರಾಧೀನರಾಗಿದ್ದ ವ್ಯಕ್ತಿ ತಮ್ಮ ಎದುರಿಸು ಇದು ಸಹಜವಾಗಿ ಸುಮ್ಮನಾಗಿ ಹೋಗುತ್ತದೆ. ಆದರೆ.